ವಿರುದ್ಧಾರ್ಥಕ ಪದಗಳು. ಒಂದು, ಜಯ ಅಪಜಯ, ಜಯ ಅಪಜಯ. ಎರಡು, ಉಪಕಾರ ಅಪಕಾರ, ಉಪಕಾರ ಅಪಕಾರ. ಮೂರು, ಸತ್ಯ ಅಸತ್ಯ, ಸತ್ಯ ಅಸತ್ಯ. ನಾಲ್ಕು, ಸ್ಥಿರ ಅಸ್ಥಿರ, ಸ್ಥಿರ ಅಸ್ಥಿರ. ಐದು, ಅಗತ್ಯ ಅನಗತ್ಯ, ಅಗತ್ಯ ಅನಗತ್ಯ. ಆರು, ಜನನ ಮರಣ, ಜನನ ಮರಣ. ಏಳು, ಹುಟ್ಟು ಸಾವು, ಹುಟ್ಟು ಸಾವು. ಎಂಟು, ಗೆಲುವು ಸೋಲು, ಗೆಲುವು ಸೋಲು. ಒಂಬತ್ತು, ಸುಲಭ ಕಠಿಣ, ಸುಲಭ ಕಠಿಣ. ಹತ್ತು, ಸುಖ ದುಃಖ, ಸುಖ ದುಃಖ. ಹನ್ನೊಂದು, ಆದಿ ಅಂತ್ಯ, ಆದಿ ಅಂತ್ಯ. ಹನ್ನೆರಡು, ಏಕ ಅನೇಕ, ಏಕ ಅನೇಕ. ಹದಿಮೂರು, ನೀತಿ ಅನೀತಿ, ನೀತಿ ಅನೀತಿ. ಹದಿನಾಲ್ಕು, ಧರ್ಮ ಅಧರ್ಮ, ಧರ್ಮ ಅಧರ್ಮ. ಹದಿನೈದು, ಆಧಾರ ನಿರಾಧಾರ, ಆಧಾರ ನಿರಾಧಾರ. ಹದಿನಾರು, ಕಷ್ಟ ಸುಖ, ಕಷ್ಟ ಸುಖ. ಹದಿನೇಳು, ಬಡವ ಶ್ರೀಮಂತ, ಬಡವ ಶ್ರೀಮಂತ. ಹದಿನೆಂಟು, ನ್ಯಾಯ ಅನ್ಯಾಯ, ನ್ಯಾಯ ಅನ್ಯಾಯ. ಹತ್ತೊಂಬತ್ತು, ಸಫಲ ವಿಫಲ, ಸಫಲ ವಿಫಲ. ಇಪ್ಪತ್ತು, ಜ್ಞಾನ ಅಜ್ಞಾನ, ಜ್ಞಾನ ಅಜ್ಞಾನ. ಇಪ್ಪತ್ತೊಂದು, ಕನಿಷ್ಠ ಗರಿಷ್ಠ, ಕನಿಷ್ಠ ಗರಿಷ್ಠ. ಇಪ್ಪತ್ತೆರಡು, ದೊಡ್ಡದು ಚಿಕ್ಕದು, ದೊಡ್ಡದು ಚಿಕ್ಕದು. ಇಪ್ಪತ್ತ್ಮೂರು, ಸ್ವರ್ಗ ನರಕ, ಸ್ವರ್ಗ ನರಕ. ಇಪ್ಪತ್ತ್ನಾಲ್ಕು, ಸತ್ಯ ಅಸತ್ಯ, ಸತ್ಯ ಅಸತ್ಯ. ಇಪ್ಪತ್ತೈದು, ನಾಳೆ ಇಂದು, ನಾಳೆ ಇಂದು. ಇಪ್ಪತ್ತಾರು, ಮೇಲೆ ಕೆಳಗೆ, ಮೇಲೆ ಕೆಳಗೆ. ಇಪ್ಪತ್ತೇಳು, ದೂರ ಸಮೀಪ, ದೂರ ಸಮೀಪ. ಇಪ್ಪತ್ತೆಂಟು, ಶುದ್ಧ ಅಶುದ್ಧ, ಶುದ್ಧ ಅಶುದ್ಧ. ಇಪ್ಪತ್ತೊಂಬತ್ತು, ಸ್ವದೇಶಿ ವಿದೇಶಿ, ಸ್ವದೇಶಿ ವಿದೇಶಿ. ಮೂವತ್ತು, ನಗು ಅಳು, ನಗು ಅಳು.
ಮೂವತ್ತೊಂದು ಹಿಂಸೆ ಅಹಿಂಸೆ, ಹಿಂಸೆ ಅಹಿಂಸೆ. ಮೂವತ್ತೆರಡು ಸಹನೆ ಅಸಹನೆ, ಸಹನೆ ಅಸಹನೆ. ಮೂವತ್ತ್ಮೂರು ಸಾಮಾನ್ಯ ಅಸಾಮಾನ್ಯ, ಸಾಮಾನ್ಯ ಅಸಾಮಾನ್ಯ. ಮೂವತ್ತ್ನಾಲ್ಕು ಆರೋಗ್ಯ ಅನಾರೋಗ್ಯ, ಆರೋಗ್ಯ ಅನಾರೋಗ್ಯ. ಮೂವತ್ತೈದು ಪ್ರತಿಮೆ ಅಪ್ರತಿಮೆ, ಪ್ರತಿಮೆ ಅಪ್ರತಿಮೆ. ಮೂವತ್ತಾರು ಆಸೆ ನಿರಾಸೆ, ಆಸೆ ನಿರಾಸೆ. ಮೂವತ್ತೇಳು ಆಸ್ತಿಕ ನಾಸ್ತಿಕ, ಆಸ್ತಿಕ ನಾಸ್ತಿಕ. ಮೂವತ್ತೆಂಟು ಆರಂಭ ಮುಕ್ತಾಯ, ಆರಂಭ ಮುಕ್ತಾಯ. ಮೂವತ್ತೊಂಬತ್ತು ಶತ್ರು ಮಿತ್ರ, ಶತ್ರು ಮಿತ್ರ. ನಲವತ್ತು ಕಪ್ಪು ಬಿಳುಪು, ಕಪ್ಪು ಬಿಳುಪು. ನಲವತ್ತೊಂದು ಗೌರವ ಅಗೌರವ, ಗೌರವ ಅಗೌರವ. ನಲವತ್ತೆರಡು ಕತ್ತಲು ಬೆಳಕು, ಕತ್ತಲು ಬೆಳಕು. ನಲವತ್ತ್ಮೂರು ಆಧುನಿಕ ಪ್ರಾಚೀನ, ಆಧುನಿಕ ಪ್ರಾಚೀನ. ನಲವತ್ತ್ನಾಲ್ಕು ಲಾಭ ನಷ್ಟ, ಲಾಭ ನಷ್ಟ. ನಲವತ್ತೈದು ಶುಚಿ ಕೊಳಕು, ಶುಚಿ ಕೊಳಕು. ನಲವತ್ತಾರು ಉತ್ತರ ದಕ್ಷಿಣ, ಉತ್ತರ ದಕ್ಷಿಣ. ನಲವತ್ತೇಳು ಸುವಾಸನೆ ದುರ್ವಾಸನೆ, ಸುವಾಸನೆ ದುರ್ವಾಸನೆ. ನಲವತ್ತೆಂಟು ಉತ್ತಮ ಕಳಪೆ, ಉತ್ತಮ ಕಳಪೆ. ನಲವತ್ತೊಂಬತ್ತು ಮೃದು ಒರಟು, ಮೃದು ಒರಟು. ಐವತ್ತು ಸ್ವಾರ್ಥ ನಿಸ್ವಾರ್ಥ, ಸ್ವಾರ್ಥ ನಿಸ್ವಾರ್ಥ.